ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ರಾಷ್ಟ್ರೀಯ ವಯೋಶ್ರೀ ಯೋಜನೆಯಡಿ ಬಳ್ಳಾರಿಯಲ್ಲಿಂದು ಆಯೋಜಿಸಿದ್ದ ವಿವಿಧ ಉಪಕರಣಗಳ ವಿತರಣಾ ಕಾರ್ಯಕ್ರಮಕ್ಕೆ ಮೇಯರ್ ಮುಲ್ಲಂಗಿ ನಂದೀಶ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಶಾಂತ ರೀತಿಯಿಂದ ಅವರೆಲ್ಲ
ಬಳಿಕ ಮುಲ್ಲಂಗಿ ನಂದೀಶ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಿರಿಯ ನಾಗರಿಕರ ಸಬಲೀಕರಣಕ್ಕಾಗಿ ಹತ್ತು ಹಲವು ಯೋಜನೆಗಳನ್ನು ರೂಪಿಸುತ್ತಿವೆ. ವಯೋಶ್ರೀ ಯೋಜನೆಯಡಿ ವೀಲ್ ಚೇರ್, ಊರುಗೋಲು, ಕಿವಿ ಕೇಳಿಸುವ ಸಾಧನ ಸೇರಿದಂತೆ ಹಲವು ಉಪಕರಣಗಳನ್ನು ವಿತರಿಸಲಾಗುತ್ತಿದೆ. ಫಲಾನುಭವಿಗಳು ಇವುಗಳ ಲಾಭ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಸೊ ಇದೇ ರೀತಿ ತಾವು ಇನ್ನ ನಮ್ಮ ಸರ್ಕಾರ ಇನ್ನೂ ಒಳ್ಳೆ ಸ್ಕೀಮಲ್ಲಿ ಬರುತ್ತೆ ಅಂತ ಅನ್ಕೊಂತ.
ಮೊಹಮ್ಮದ್ ಜುಬೇರ್, ಸರ್ಕಾರ ನೀಡುವ ಅಗತ್ಯ ಉಪಕರಣಗಳನ್ನು ಪಡೆದು ಜೀವನದ ಸಂಧ್ಯಾಕಾಲದಲ್ಲಿ ಜೀವನೋತ್ಸಾಹದಿಂದ ಬದುಕಬೇಕು ಎಂದು ಹೇಳಿದರು.
ನಿಮಗೂ ಕೂಡ ಕಂಫರ್ಟ್ಸು, ನಿಮಗೂ ಕೂಡ ಈಕ್ವಾಲಿಟಿ, ನಿಮಗೂ ಕೂಡ ಎಲ್ಲರೂ ಕೂಡ ಬದುಕುವ ಹಾಗೆ ಎಲ್ಲ ಸಕಲ ಸಲಕರಣೆಗಳು, ಸೌಲಭ್ಯಗಳು ನಿಮಗೆ ನೀಡಿಬಿಟ್ಟು ಒಂದು ಪರಿಪೂರ್ಣ ಸಂತೋಷವಾಗಿರ್ತಕ್ಕಂಥ, ಆರೋಗ್ಯವಾಗಿರ್ತಕ್ಕಂಥ ಜೀವನವನ್ನ ಮಾಡಿಕೊಡೋದು ನಮ್ಮ ಸರ್ಕಾರದ, ನಮ್ಮೆಲ್ಲರ ಕರ್ತವ್ಯ.
ಫಲಾನುಭವಿ ಜಿ ಕೃಷ್ಣಸ್ವಾಮಿ, ವಿವಿಧ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಸರ್ಕಾರ ಅಗತ್ಯ ಉಪಕರಣಗಳನ್ನು ವಿತರಿಸುವ ಮೂಲಕ ನೆರವಿಗೆ ನಿಂತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಸೀನಿಯರ್ ಸಿಟಿಸನ್ ಅಂತ ಹೇಳ್ತಾರೆ ಕನ್ನಡದಲ್ಲಿ ವಯಸ್ಸಾಗಿದ್ದ ಜನರಿಗೆ ಅಂತೇಳಿ ಅವರು ಕಿವಿಗಿಲ್ಲಂದರೆ ಕಿವಿ ಮಿಷಿನ್ ಕೊಡ್ತಾರೆ, ಆಮೇಲೆ ಕಾಲಿಲ್ಲ ಅಂದರೆ ಸ್ಟಿಕ್ ಕೊಡ್ತಾರೆ, ಶೂ ಇದ್ದರೆ ಶೂ ಕೊಡ್ತಾರೆ, ಆಮೇಲೆ ವೀಲ್ ಚೇರ್ ಕೊಡ್ತಾರೆ.
ನಮಗೆ ಬದುಕಕ್ಕೆ ಮನ.
ಮತ್ತೋರ್ವ ಫಲಾನುಭವಿ ಕಾಳೂರು ಮಾಳಮ್ಮ, ವಿವಿಧ ಉಪಕರಣಗಳನ್ನು ವಿತರಿಸುವ ಮೂಲಕ ಬಡಜನರ ನೆರವಿಗೆ ಸರ್ಕಾರ ಮುಂದಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್ಕಾರ ಒಳ್ಳೇದೇ ಮಾಡೈತಿ ಅಂತ ಹೇಳ್ತೀವಿ ಸರ್. ಇವತ್ತು ಅದು ಬಂಡಿ ಕೊಡ್ತಾರೆ ಸರ್, ಕಾಯಿ ಅವು ಕಟ್ಟಿಗೆ ಕೊಡ್ತಾರೆ ಸರ್, ಮತ್ತು ಕಿವಿ ಇಲ್ದಾರ ಕಿವಿ ಅದು ಹತ್ರ ಕೊಡ್ತಾರೆ ಸರ್. ಒಳ್ಳೇದೇ ಮಾಡೈತೆ ಸರ್ಕಾರ.
ನಾವು ಬಳ್ಳಾರಿ
ಇನ್ನೋರ್ವ ಫಲಾನುಭವಿ ನಾಗಪ್ಪ, ಹಿರಿಯ ನಾಗರಿಕರು ಉಪಕರಣಗಳನ್ನು ಪಡೆದು ಎಲ್ಲರಂತೆ ಬದುಕಲು ಯೋಜನೆ ಸ್ಫೂರ್ತಿ ನೀಡಿದೆ ಎಂದರು.
ಫಸ್ಟ್ ಟೈಮ್ ಮಾಡಿರೋ ಸಲುವಾಗಿ ಎಲ್ಲರಿಗೂ ಅನುಕೂಲ ಆಗಂಗೆ ಪ್ರತಿ ವರ್ಷ ಮಾಡ್ಕೊಂತ ಬಂದರೆ ಎಲ್ಲರಿಗೂ ಅನುಕೂಲ ಆಕತೆ.